ಛತ್ರಪತಿ ಶಿವಾಜಿ ಮಹಾರಾಜರ ಮೂಲ ಪುರುಷರಿವರು. ಅಂದ್ರೆ ಅಲ್ಲಿಂದ ಬಂದದ್ದು ಇಲ್ಲಿ ಬಂದು ಇಲ್ಲೇ ಒಂದು ಸಾಕಷ್ಟು ಧನ ಸಹಾಯ ಮಾಡ್ತಾರೆ. ಇಲ್ಲಿ ನಾವು ಎರಡು ಶಿವಾಜಿಯ ಮೂಲ ವಂಶಜರು ಇವ ಬೆಳಿಯಪ್ಪ. ಅದಕ್ಕಾಗಿ ಇವನು ಇಲ್ಲಿ ಮರಾಠಿ ಭಾಷೆದಲ್ಲಿ ಅದು ಬದಲಾವಣೆಯಾಗಿ ಆ ಬೆಳ್ಳಿಯಪ್ಪ ಹೋಗಿ ಬಳ್ಳಿಯಪ್ಪ, ಬಳಿಪ, ಬಳಿ ಅನ್ನುವಂತಹ ಶಬ್ದಗಳನ್ನು ಇವತ್ತು ಮಾಡಿಕೊಂಡಿದ್ದಾರೆ. ಸುಖಾಸನಗಳು ಅಂತ ಇದಾವೆ. ಅಂದ್ರೆ ಪ್ರೇಕ್ಷಕರು ಬಂದಾಗ ಇಲ್ಲಿ ಕೂತ್ಕೋತಿದ್ರು ಎಲ್ಲರೂ, ಸೈಡ್ಗೆಲ್ಲ ಕೂತ್ಕೊಂಡು ಈ ದೇವರ ಪೂಜೆ ನಡೆದಾಗ ಮತ್ತು ಪೂಜೆಯ ಸಮಯದಲ್ಲಿ ಇಲ್ಲಿ ನೃತ್ಯ ನಡೀತಿದ್ದು, ಡಾನ್ಸಸ್ ನಡೀತಿದ್ದು. ಈ ಡಾನ್ಸ್ ಅನ್ನು ನರ್ತಕಿಯರು ಇಲ್ಲೇ ನಿಂತು ಮಾಡ್ತಿದ್ರು. ಇದಕ್ಕೆ ನಾವು ಬಹಳಷ್ಟು ಮಹಾದೇವ ಮಂದಿರಕ್ಕೆ ನಾನು ಹೋಗ್ತೀನಿ. ಆ ಮಹಾದೇವ ಮಂದಿರದಲ್ಲಿ ಇರುವ ನೃತ್ಯಪುರದಲ್ಲಿ ಮುಖ್ಯ ಮಂದಿರ ಅಂದ್ರೆ ಮೊದಲು ಇದು ಕಟ್ಟಿದ್ದು ಮಹಾದೇವ ಮಂದಿರ ಅಂತರ ಕಟ್ಟಿದ್ದು. ಇದಕ್ಕೂ ಅದಕ್ಕೂ ಸುಮಾರು 400-500 ವರ್ಷಗಳ ಅಂತರ ಇಲ್ಲಿ ಇದೆ. ನರ್ತಕಿಯರು ಇರೋದ್ರಿಂದ ಅವ್ರಿಗೆಲ್ಲ ಎಲ್ಲ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡ್ತಿದ್ದರಿಂದ ಅದಕ್ಕೆ ಈ ಊರಲ್ಲಿರುವಂತಹ ನರ್ತಕಿಯರ ಹೆಸರಿನಿಂದ ಇದಕ್ಕೆ ನೃತ್ಯಪುರ ಅಂತ ಹೆಸರು ಬಂತು. ಆ ನೃತ್ಯಪುರವೇ ಇವತ್ತ ನಾತೆ ಪೂತೆ. ತಗೊಂಬಂದೆ. हे बळी मंदिर ना?
हम्म.
हा, किती वर्षाची पूर्वीची आहे?
अरे आता याला काय, आता जवळजवळ लय वर्षाचं मंदिर आहे.
बळीराजा होता ना तेव्हा बांधलेले.
हम्म.
आम्ही शिकणापूरमध्ये एक बांधले ना ते.
ते बी.
हे पहिले पहिले बनवलेले, नंतर शिंगणापूरला गेले ते. आणि तिथे कोपऱ्यात एक मंदिर आहे ना ते.
तिकडे बी आहे की, वरती बी आहे.
हा, तिथं शिंगणापूरमध्ये पूजा झाल्यानंतर तिथं पूजा होत होते म्हणून मी ऐकलं होतं.
हा, इथं बी होती पहिले. इथं पहिले लग्न लागते देवाचे आणि मग तिकडे लागते शिंगणापूरची.
हा, हे हा, लग्न येत आहे.
आता यात्रा झाली ना.
हा, यात्रामध्ये नवरदेव कुठलं पाटील असतं?
हे माळशिरस.
माळशिरस नवरदेव. आणि नवरी?
नवरी इथलीच असते.
इथलीच. हा, हे इथलं पाटील नवरी होते. हे दोघांचे हे होते. केव्हा होतं ते कुठलं हे म्हणजे तारीखमध्ये?
हे आता कावडीच्या टायमाला झालं.
कवडी.
यात्रा झाली ना आता उन्हाळ्यात.
मला माहित नाही ते केव्हा झालं म्हणून.
उन्हाळ्यात यात्रा लय मोठी असते.
हा हा, अच्छा अच्छा. मी
सगळ्या कावडी इथे येतात पहिले.
हा हा हा.
पहिले इथं कावडी येतात.
नंतर
इथं पहिले देवाची लग्न लागतात, नंतर शिंगणापूरची लग्न,
हा, हो हो हो.
महादेवाची लग्न.
महाराष्ट्ರದ ಮಾಳಶಿರಸ್ ತಾಲೂಕಿನ ನಾತೆ ಪುತೆ ಎಂಬ ಗ್ರಾಮದಲ್ಲಿರುವಂತಹ ಬಳೀಪನ ಮಂದಿರಕ್ಕೆ ನಾನು ಬರ್ತಾ ಇದ್ದೇನೆ ಈಗ. ನಾತೆ ಪುತೆ ಇದರ ಮೂಲ ಹೆಸರು ನೃತ್ಯಪುರ ಅಂತ. ಶಾಸನದಲ್ಲಿ ಇದರ ಬಗ್ಗೆ ನೃತ್ಯಪುರ ಅಂತ ಹೆಸರಿದೆ. ಇದು ಬಹಳಷ್ಟು ಪ್ರಾಚೀನವಾದಂಥ ಹೊಯ್ಸಳರ ಕಾಲದಿಂದ ಹಿಡ್ಕೊಂಡು ಪ್ರಸಿದ್ಧಿಯಲ್ಲಿರುವಂಥ ಮಂದಿರ. ಈ ಮಂದಿರವನ್ನ ನಾನು ಮುಂದೆ ಏನು ಬಳಿಪ ಇಲ್ಲಿ ಹೆಂಗೆ ಬಂದರು ಅನ್ನೋದು ನಾನು ಮುಂದೆ ಹೇಳ್ತಾ ನೋಡ್ತಾ ಇದ್ದೀನಿ. ಈಗ ಬಳಿಪ ಅವನ ಹೆಸರು ಬೆಳ್ಳಿಯಪ್ಪ. ಬಳೀಪನ ಹೆಸರು ಬೆಳ್ಳಿಯಪ್ಪ. ಬೆಳ್ಳಿಯಪ್ಪನ ಮೂಲ ಊರು ಗದಗ ಜಿಲ್ಲೆಯ ಗದಗ ತಾಲೂಕಿನ ಸುರ್ಟೂರು ಗ್ರಾಮ. ಅಲ್ಲಿಂದ ಅವರು ಈ ಕಂಬಳಿ ವ್ಯಾಪಾರಿ ಮಾಡ್ಕೊಂತ ಅವರು ಬಂದದ್ದು ಮೊದಲು ಇಲ್ಲೇ. ಇವತ್ತಾದರೂ ಈ ಊರಲ್ಲಿ ಕಂಬಳಿ ವ್ಯಾಪಾರಿಗಳ ಕುಟುಂಬಗಳು ಬಹಳಷ್ಟು ಇಲ್ಲಿದೆ. ಛತ್ರಪತಿ ಶಿವಾಜಿಯ ಮೂಲಕ್ಕೆ ಅಂದ್ರೆ ಛತ್ರಪತಿ ಶಿವಾಜಿಯ ಮೂಲ ವಂಶಜರು ಇವ ಬಳಿಯಪ್ಪ. ಅದಕ್ಕಾಗಿ ಇವನು ಇಲ್ಲಿ ಮರಾಠಿ ಭಾಷೆದಲ್ಲಿ ಅದು ಬದಲಾವಣೆಯಾಗಿ ಆ ಬೆಳ್ಳಿಯಪ್ಪ ಹೋಗಿ ಬಳ್ಳಿಯಪ್ಪ, ಬಳಿಪ, ಬಳಿ ಅನ್ನುವಂತಹ ಶಬ್ದಗಳನ್ನು ಇವತ್ತು ಮಾಡಿಕೊಂಡಿದ್ದಾರೆ. ಅದನ್ನ ಇಲ್ಲೇ ಸುಮಾರು 1000 ವರ್ಷಗಳ ಹಿಂದಿನ ಈ ಕಟ್ಟಡ ಇದನ್ನ ನಾವು ನೋಡ್ತಾ ಇದ್ದೇವೆ. ಈ ಕಟ್ಟಡದಲ್ಲಿ ನಾವು ಒಳಗೆ ಕೆಲವೊಂದು ಶಾಸನಗಳಿದ್ದಾವೆ, ಬಟ್ ಆದ್ರೆ ಇದು ಶಾಸನ ಓದ್ಲಿಕ್ಕೆ ಬರಲಾರ್ದಷ್ಟು ಬಹಳಷ್ಟು ಹಳೆವಾಗಿದ್ದರಿಂದ ಈ ಶಾಸನ ಯಾವ ರೆಕಾರ್ಡ್ನಲ್ಲಿ ಕೂಡ ಇವತ್ತು ಆಗಿಲ್ಲ.
ಈ ಮಂದಿರ ಅತ್ಯಂತ ಪ್ರಾಚೀನ ಎನ್ಲಿಕ್ಕೆ ನಮಗಲ್ಲೇ ಇಲ್ಲಿ ವೀರಗಲ್ಲುಗಳು ಇದ್ದಾವೆ. ಅದು ಇಲ್ಲಿ ಬೇರೆ ಕಡೆ ಸಿಕ್ಕಿದ್ದನ್ನ ವೀರಗಲ್ಲುಗಳನ್ನು ಆಮೇಲೆ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮಾರುತಿ ಮೂರ್ತಿಯನ್ನ ಅನಂತರ ಸ್ಥಾಪನೆ ಮಾಡಿದ್ದು. ಇದು ಮೂಲ ಮಂದಿರಕ್ಕೆ ಯಾವುದೇ ಸಂಬಂಧ ಇಲ್ಲದಂತ ಒಂದು ಇದು ಕಟ್ಟಡ. ಇಲ್ಲಿ ಮತ್ತೆ ಇಲ್ಲಿ ಕೆಳಗೆ ಬಂದ್ರೆ ನಿಮಗೆ ಇಲ್ಲಿ ವೀರಗಲ್ಲುಗಳನ್ನ ನಾವು ನೋಡೋದು. ಇವು ಇಲ್ಲಿ ಬಹಳಷ್ಟು ವೀರಗಲ್ಲುಗಳಿದಾವೆ. ಯಾಕಂದ್ರೆ ಹರಿಹ ಇವರು ನಮ್ಮ ಹೊಯ್ಸಳರ ಸಾಮ್ರಾಜ್ಯದ ನಂತರ ಬಹಳಷ್ಟು ಹೆಚ್ಚು ಪ್ರಸಿದ್ಧಿಯಲ್ಲಿ ಬಂದಂತ ಇದು ಗ್ರಾಮ. ಇದೇ ಪಕ್ಕದಲ್ಲಿ ಇಲ್ಲಿ ಬರುವಾಗ ವೇಳೂರು ಅಂತ ಒಂದು ಊರಿದೆ. ದಟ್ ವೇಳೂರು ಹೊಯ್ಸಳರ ಕಾಲದಲ್ಲಿ ಬಂದದ್ದು. ಹಳೆಬೀಡು ಮತ್ತು ಬೇಲೂರು ಎಂಬ ಹೆಸರನ್ನ ಬಳಸಿಕೊಂಡು ಆ ಬೇಲೂರಿನ ಹೆಸರನ್ನ ಇಲ್ಲಿ ವೇಲೂರು ಅಂತ ಮಾಡಿದ್ದಾರೆ. ಅದನ್ನ ದಾಟ್ಕೊಂಡು ನಾವು ಬಂದಿದ್ದೇವೆ. ಈಗ ಈ ಈ ಈ ಕಮಲದ ಪಕಳಿಗಳು ಇದನ್ನಲ್ಲಿ ಇದೇನಲ್ಲ, ಇದು ಬಹಳಷ್ಟು ಹೊಯ್ಸಳರ ರಾಜ್ಯದಲ್ಲಿ ಬಳಸಲ್ಪಟ್ಟಂತ ಇದು ಶೈಲಿ, ಹೊಯ್ಸಳರ ಶೈಲಿ. ಅದ ನಂತರ ಕಲ್ಯಾಣ ಚಾಲುಕ್ಯರು ಕೂಡ ಇದನ್ನ ಬಳಸಿಕೊಂಡು ಕಟ್ಟಿದರು. ಈಗ ನಾವು ಮುಖಮಂಟಪವನ್ನು ಪಾರ ಮಾಡಿಕೊಂಡು ಈ ಮುಖಮಂಟಪದ ನಂತರ ಸಾಮಾನ್ಯವಾಗಿ ಮುಖಮಂಟಪದಲ್ಲಿ ನಾವು ನಂದಿಯನ್ನ ನೋಡ್ತೇವೆ. ನಾವು ಆ ನಂದಿ ಅಂದ್ರೆ ನಾನು ಅನೇಕ ಕಡೆ ಹೇಳಿದ್ದೀನಿ, ನಂದಿ ಅಂದ್ರೆ ಬಸವಣ್ಣ ಅಲ್ಲ, ಬಸವಣ್ಣನೇ ಬೇರೆ, ನಂದಿನೇ ಬೇರೆ. ನಾವು ಹೋರಿಯನ್ನ ನಾವು ಬಸವಣ್ಣ ಅಂತ ಹೇಳಿ ಇವತ್ತು ಕರಿತಾ ಇದ್ದೇವೆ. ಅದನ್ನ ಬಹಳಷ್ಟು ತಪ್ಪು ಜನರು ಗರಿಕೆಯಿಂದ ಮಾಡಿದ್ದು. ಅದು ನಂದಿಗಾಗಿ ಇರುವ ಅದು ಮಂಟಪ ಅಂದ್ರೆ ಅಥವಾ ಗೂಳಿಗಾಗಿ ಮಾಡುವಂತ ಮಂಟಪ ಇದು. ಇಲ್ಲೆಲ್ಲ ಸುಖಾಸನಗಳು ಅಂತ ಇದಾವೆ. ಅಂದ್ರೆ ಪ್ರೇಕ್ಷಕರು ಬಂದಾಗ ಇಲ್ಲಿ ಕೂತ್ಕೋತಿದ್ರು ಎಲ್ಲರೂ, ಸೈಡ್ಗೆಲ್ಲ ಕೂತ್ಕೊಂಡು ಈ ದೇವರ ಪೂಜೆ ನಡೆದಾಗ ಮತ್ತು ಪೂಜೆಯ ಸಮಯದಲ್ಲಿ ಇಲ್ಲಿ ನೃತ್ಯ ನಡೀತಿದ್ದು, ಡಾನ್ಸಸ್ ನಡೀತಿದ್ದು. ಈ ಡಾನ್ಸ್ ಅನ್ನು ನೃತ್ಯಕಿಯರು ಇಲ್ಲೇ ನಿಂತು ಮಾಡ್ತಿದ್ರು. ಇದಕ್ಕೆ ನಾವು ಬಹಳಷ್ಟು ನೃತ್ಯ ಮಾಡುವ ಸಲುವಾಗಿಯೇ ಇದು ವಿಶೇಷವಾಗಿ ದೇವರಿಗೆ ನೃತ್ಯವನ್ನು ಮಾಡುವಂತ ಒಂದು ವಿಶೇಷವಾದ ಒಂದು ಮಂಟಪ ಇದು. ಇಲ್ಲಿ ಸುಖಾಸನ. ಈ ಬಸವಣ್ಣ ಅಥವಾ ಇದನ್ನು ಕೂಡ ಇದು ಬಸವಣ್ಣ ಅಲ್ಲ, ಇದು ಕೂಡ ಹೋರಿ. ಇಲ್ಲಿ ಹೋರಿ ಇದೆ. ಎಲ್ಲರೂ ಸುಮ್ಮನೆ ಇದಕ್ಕೆ ನಂದಿ ಬಸವಣ್ಣ ಅಂತ ಹೇಳ್ತಾರೆ. ಇದನ್ನು ಬೇರೆ ಕಡೆ ಇದ್ದದ್ದನ್ನು ಇಲ್ಲಿ ತಂದು ಇಟ್ಟಿದ್ದಾರೆ. ಆಮೇಲೆ ಇವೆಲ್ಲ ಕಂಬಗಳನ್ನು ನಾವು ನೋಡಿದಾಗ ಬಹಳಷ್ಟು ಪ್ರಾಚೀನ ಕಂಬಗಳನ್ನ ಶೈಲಿಯಲ್ಲಿ ಇಲ್ಲಿದ್ದಾವೆ. ಆಮೇಲೆ ಇಲ್ಲಿ ಮಂಟಪದಲ್ಲಿ ಅನೇಕ ಪ್ರಾಚೀನವಾದಂಥ ಶಿಲ್ಪಗಳನ್ನ ಯಾವುದೋ ಒಂದು ಇತ್ತು, ಇಲ್ಲಿಂದ ಬದಲಾಯಿಸಿ ಆಮೇಲೆ ಬೇರೆ ಯಾವುದೋ ಮೂರ್ತಿಯ ಪೃಷ್ಠವನ್ನು ಇಲ್ಲಿ ತಂದು ಇಟ್ಟಿದ್ದಾರೆ. ಇನ್ನು ಆ ಕಡೆನೂ ಕೂಡ ನಾವು ನೋಡಿದರೆ ಇಲ್ಲಿಯೂ ಬೇರೆ ಕಡೆಯಿಂದ ತಂದಿಟ್ಟಂತ ಈ ಮೂರ್ತಿಯನ್ನ ನಾವು ಇವತ್ತ ಕಾಣ್ತೇವೆ. ವಾಸ್ತವದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂಲ ಪುರುಷರಿವರು. ಅಂದ್ರೆ ಅಲ್ಲಿಂದ ಬಂದದ್ದು ಇಲ್ಲಿ ಬಂದು ಇಲ್ಲೇ ಒಂದು ಸಾಕಷ್ಟು ಧನ ಸಹಾಯ ಮಾಡ್ತಾರೆ. ಇಲ್ಲಿ ನಾವು ಎರಡು ಸಿಂಹ ಮುಖಗಳನ್ನ ಇಲ್ಲಿ ನೋಡ್ತಾ ಇದ್ದೇವೆ. ನಾವು ಸಿಂಹದ ಗುರುತು ಹೊಯ್ಸಳರ ಸಿಂಹದ ಗುರುತಿದು. ಆದ್ದರಿಂದ ಈ ಸಿಂಹ ಮುಖ ಹೆಚ್ಚಾಗಿ ಹೊಯ್ಸಳರ ಕಾಲದಲ್ಲಿ ಅಥವಾ ಅದ ನಂತರ ಬಂದಂತ ಚಾಲುಕ್ಯರ ಕಾಲದಲ್ಲಿ ನಾವು ಇದನ್ನ ಕಾಣಬಹುದು. ಅದನ್ನ ಈಗ ಹಣೆಪಟ್ಟಿ ಈ ಪಟ್ಟಿಗಳನ್ನು ನೋಡಿದ್ರೆ ನೋಡು, ಇಲ್ಲಿಂದ 1 2 3 4 ಮತ್ತು ಇದು 5, ಅದನ್ನ ಜೊತೆಗೆ ನೋಡಿದ್ರೆ 6. ಈ ಪಟ್ಟಿಗಳು ಆಗಿನ ಕಾಲದಲ್ಲಿ ಮಾಡ್ತಾ ಇದ್ದು. ಈಗ ನಾವು ಇದನ್ನ ಯಾರು ಕೇಳಿದ್ರು ಬಳಿಯಪ್ಪನ ಮಂದಿರ ಕಟ್ಟಿಸಿದ ಸಲುವಾಗಿ ನಾವು ಅದನ್ನ ಲಿಂಗದ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗ ಲಿಂಗದ ರೂಪದಲ್ಲಿ ನಾವು ನೋಡಿ ಇಲ್ಲಿ ಇದನ್ನೇ ನಾವು ದಿಕ್ಸೂಚಿಯನ್ನು ನಾವು ಹಿಡಿದಾಗ ದಿಕ್ಸೂಚಿ ಇದು ನೇರವಾಗಿ ಉತ್ತರವನ್ನು ತೋರಿಸ್ತದೆ, ಅದು ದಕ್ಷಿಣನ್ನ ತೋರಿಸ್ತದೆ. ಆದರೆ ಯಾವ ಕಾಲದಲ್ಲಿಯೂ ಕೂಡ ಲಿಂಗದ ಜಲಝರಿ, ನಾವು ಜಲಝರಿ ಅಂತ ಹೇಳ್ತೇವೆ, ಇದನ್ನ ಜಲಝರಿ ಅಂತ ಹೇಳ್ತೇವೆ ನಾವು. ಆದ್ರೆ ವಾಸ್ತವದಲ್ಲಿ ಇದು ಯೋನಿ. ಈ ಲಿಂಗವನ್ನ ತೊಳೆದಂತಹ ನೀರುಗಳು ಜಲಝರಿ ಮುಖಾಂತರ ಹೋಗ್ಬೇಕು. ಇದು ನಿಯಮಬದ್ಧವಾದ ರೂಪದಲ್ಲಿ ಇಲ್ಲಿಲ್ಲ. ಅಂದ್ರೆ ಲಿಂಗ ನಿಯಮಬದ್ಧವಾಗಿ ಇಲ್ಲ. ಯಾವಾಗಾದ್ರೂ ಜಲಜರಿ ಉತ್ತರ ಭಾಗಕ್ಕೆ ಇರುತ್ತೆ, ಆದ್ರೆ ಇಲ್ಲೇ ಉತ್ತರ ಭಾಗ ಇಲ್ಲೇ ತೋರಿಸುತ್ತೆ.
ಇದು ದಕ್ಷಿಣ ಭಾಗಕ್ಕೆ ತೋರಿಸ್ತೆ. ಆದ್ರಿಂದ ಇಲ್ಲಿ ಯಾವುದೋ ಒಂದು ಮೂರ್ತಿಯನ್ನ ಎತ್ತಂಗಡಿ ಮಾಡಿ, ಆ ಎತ್ತಂಗಡಿ ಮಾಡಿ ಈ ಲಿಂಗವನ್ನ ಸ್ಥಾಪನೆ ಮಾಡಿದ್ದಾರೆ. ಇದರ ನಂತರ ಇದರ ಜೊತೆಗೆ ಏನಪ್ಪಾ ಅಂದ್ರೆ ಈ ನೀರನ್ನ ಬರುವಂತ ಒಂದು ಪರಿಕಲ್ಪನೆ ನಾನು ಅನೇಕ ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೇನೆ. ಇದು ಗರ್ಭಗೃಹ. ಗರ್ಭಗೃಹದ ಮೇಲೇನೆ ಶಿಖರ ಇರುತ್ತೆ. ಇದು ಸ್ವಾಭಾವಿಕ. ನಮ್ಮ ಭಾರತೀಯ ಮಂದಿರಗಳ ಶೈಲಿ ಶಾಸ್ತ್ರದಲ್ಲಿ ಇದು ಯಾವಾಗಾದ್ರೂ ಇಲ್ಲಿ ಇದು ತಲೆ ಭಾಗ, ಇದು ಶಿಖರ ಭಾಗ ಅಂತ ಹೇಳಿ ತಲೆ ಭಾಗ ಎಂದು ಕೂಡ ನಾವು ಹೇಳ್ತೇವೆ, ಶಿಖರ ಭಾಗ ಅಂತೂ ಹೇಳ್ತೇವೆ ನಾವು. ಈ ನೃತ್ಯಪುರ, ಈ ನೃತ್ಯಪುರದಲ್ಲಿ ಸಾವಿರಾರು ನೃತ್ಯಕಿಯರು ಇರೋದ್ರಿಂದ ಅವ್ರಿಗೆಲ್ಲ ಎಲ್ಲ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡ್ತಿದ್ದರಿಂದ ಅದಕ್ಕೆ ಈ ಊರಲ್ಲಿರುವಂತಹ ನರ್ತಕಿಯರ ಹೆಸರಿನಿಂದ ಇದಕ್ಕೆ ನೃತ್ಯಪುರ ಅಂತ ಹೆಸರು ಬಂತು. ಆ ನೃತ್ಯಪುರವೇ ಇವತ್ತ ನಾತೆ ಪೂತೆ ಅಂತನ್ನುವಂಥ ಅಪಭ್ರಂಶದಲ್ಲಿ ನಾವು ನೋಡ್ತಾ ಇದ್ದೇನೆ. ಈಗ ನಾವು ಇಲ್ಲಿಂದ ಸ್ವಲ್ಪ ಆ ಕಡೆ ಇನ್ನೊಂದು ಹಳೆ ಮಂದಿರ ಇದೆ. ನಾವು ಹಳೆ ಮಂದಿರಕ್ಕೆ ಹೋದರೂ ಕೂಡ ಅಲ್ಲಿ ನಮಗೆ ಯಾವ ಜಿಲ್ಲೆ, ಸಾತಾರ ಜಿಲ್ಲೆಯ ಶಿಖರ ಶಿಂಗಣಾಪುರ ನಮಗಿಲ್ಲಿಂದ ಕಾಣ್ತದೆ. ಶಿಖರ ಶಿಂಗಣಾಪುರದಲ್ಲಿ ಮೊದಲು ಆ ಬಳಿಯಪ್ಪ ಇಲ್ಲಿ ಮಂದಿರ ಕಟ್ತಾನೆ. ಆಮೇಲೆ ಅವನು ಸ್ವಲ್ಪ ಧನವಂತ ಆದಮೇಲೆ, ಸ್ವಲ್ಪ ಕೀರ್ತಿವಂತನಾದ ಮೇಲೆ ಅವನು ಶಿಖರ ಶಿಂಗಣಾಪುರದಲ್ಲಿ ನಾನು ಬಳಿಯಪ್ಪನ ಮಂದಿರವನ್ನು ಕಟ್ಟಿಸ್ತಾನೆ. ಅದಕ್ಕೆ ದೇಖರೇಖಿ ಅಂದ್ರೆ ವ್ಯವಸ್ಥೆ ನೋಡುವವರು ಯಾರಿದ್ರಪ್ಪ ಅಂತಂದ್ರೆ ಮಾಳಪ್ಪ ಇದ್ದ. ಈ ಶಿವಾಜಿ ಮಾಳಪ್ಪ ಪ ಅನ್ನುವಂಥ ಶಬ್ದ ಆಮೇಲೆ ಮರಾಠಿಗರು ಹಚ್ಚಿದ್ರು ಅದನ್ನ. ಅದಕ್ಕಿಂತ ಮೊದಲ ಜಿ ಅನ್ನುವಂಥ ಪದ ಆಮೇಲೆ ಹಚ್ಚಿದ್ರು. ಈಗ ಮೊದಲು ಶಿವಪ್ಪ, ಶಿವಾಜಿಯ ಮೂಲ ಹೆಸರು ಶಿವಪ್ಪ. ಆನಂತರ ಬಳಿಯಪ್ಪನ ಮಗನಾದ ಮಾಳಪ್ಪ, ಈ ಮಾಳಪ್ಪಗೂ ಕೂಡ ಬಾಳೋಜಿ ಅಂತ ಹೇಳಿದ್ರು ಅವರು. ಹೀಗೆ ಈ ಕುರುಬರ ಕಂಪ್ಲೀಟ್ ನೆಲೆಗಳನ್ನ ಇವತ್ತ ನಾವು ದೇಶಾದ್ಯಂತ ನಾವು ಅವರ ಪ್ರಸಿದ್ಧಿಯನ್ನ, ಅವರ ಘನತೆಯನ್ನ, ಅವರ ಶೌರ್ಯತನವನ್ನ ನಾವಿಂದು ಕಾಣಲಿಕ್ಕೆ ಸಾಧ್ಯತೆ ಇದೆ. ಆದರೆ ಇವತ್ತು ಆ ಕುರುಬರನ್ನ ನೆನಪಾರಿ ಕುರುಬರು ಕಟ್ಟಿಸಿದಂಥದ್ದನ್ನ ಮರೆಸಿ ಈಗೇನೋ ನಾವು ಅವ್ರು ಕಟ್ಸಿದ್ರು ಇವ್ರು ಕಟ್ಸಿದ್ರು ಅಂತ ಸುಳ್ಳುಗಳ ಇತಿಹಾಸಗಳನ್ನ ಬರಕೊಂಡು ಇವತ್ತಿನ ಕೆಳವರ್ಗದ ಜನರು ಯಾರು ಕುರುಬರಕ್ಕಿಂತಲೂ ಕೆಳವರ್ಗದಲ್ಲಿದ್ರು ಅಂಥವರ ಮಾತ್ರ ಇದನ್ನ ಬದಲಾವಣೆಯನ್ನು ಮಾಡಿ ಇಡೀ ಮಹಾದೇವ ಮಂದಿರಕ್ಕೆ ನಾನು ಹೋಗ್ತೀನಿ. ಆ ಮಹಾದೇವ ಮಂದಿರದಲ್ಲಿ ಇರುವ ನೃತ್ಯಪುರದಲ್ಲಿ ಮುಖ್ಯ ಮಂದಿರ ಅಂದ್ರೆ ಮೊದಲು ಇದು ಕಟ್ಟಿದ್ದು ಮಹಾದೇವ ಮಂದಿರ ಅಂತರ ಕಟ್ಟಿದ್ದಿದ್ದು. ಇದಕ್ಕೂ ಅದಕ್ಕೂ ಸುಮಾರು 400-500 ವರ್ಷಗಳ ಅಂತರ ಇಲ್ಲಿ ಇದೆ. ಯಾಕಂದ್ರೆ ಇದು ಅತ್ಯಂತ ಪ್ರಾಚೀನ. 13-14ನೇ ಶತಮಾನದಲ್ಲಿ ಬಳಿಪ ಮೊಟ್ಟ ಮೊದಲು ಇಲ್ಲಿಗೆ ಬಂದಿತ್ತು. ಅದಕ್ಕೆ ಇಲ್ಲಿ ಕಂಬಳಿ ವ್ಯಾಪಾರ, ಗೊಂಗಡಿ ವ್ಯಾಪಾರ, ಗೊಂಗಡಿ, ಈ ಗೊಂಗಡಿ ಜನರು ಬಹಳಷ್ಟು ಇಲ್ಲಿದ್ದಾರೆ. है ना, हे तर गोंगडी तयार करणार आहे ना, हा सगळे इथलं गोंगडी लोकच असते. म्हणजे जे बळीप होता तो घोंगडी तयार करणारा आणि विकणारा होता, हे तुम्हाला माहित होते. तो धनगर होता, खोटेकरी धनगर होता, खोटेकरी हो ना, हा हे गावभर सगळं खोटेकरी धनगर आहे तिथं. हा ಅದೇ ಹೇಳ್ತಾನೆ, ಈ ಊರು ತುಂಬಾ ಎಲ್ಲ ಏನಪ್ಪಾ ಅಂದ್ರೆ ಉಣ್ಣೆ ನೇಕಾರರಿದ್ದಾರೆ. ಇವತ್ತು ಉಣ್ಣೆ ನೇಕಾರರ ಅನೇಕ ಸಂಘ ಸಂಸ್ಥೆಗಳನ್ನ ಮಾಡಿದ್ದಾರೆ. ಇಂಥ ಒಂದು ಭವ್ಯವಾದಂತ ಮಂದಿರಗಳನ್ನ ನಾವು ಮಂದಿರಗಳನ್ನ ते बांधलेले म्हणजे ते ಬೆಳ್ಳಿಯಪ್ಪ म्हणून काय ते धनगरच्या ते गदग जिल्ह्याचे ते इथे येऊन हे मंदिर बांधले. कशासाठी बांधले? गोंगडी विकून विकून लय श्रीमंत झाले ते. ते श्रीमंत झाल्यानंतर हे मंदिर त्यांनी बनवले. इथं आजूबाजू सगळं खोटेकरी धनगरच आहे ना इथं, है ना? तुम्ही खोटेकरी धनगर आहे? हा बघा, इतिहास तुम्हाला माहित आहे काय नाही अजून?